ನೀವು ಮೊನ್ನೆ ಆಗಿರ್ತಕ್ಕಂತ D C C bank ಚುನಾವಣೆ ಎಲ್ಲರೂ ನೋಡಿದ್ರಿ. ಅದಕ್ಕೆ ಅದ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋದಿಲ್ಲ ನಾನು. ನಾ ನನ್ನ ಅನಿವಾರ್ಯ ಅಂದ್ರೆ ನಂದೊಂದು ಮತಕ್ಷೇತ್ರ ಒಳಗ ನಮ್ಮಂತ ನಮ್ಮ ಅಂದ್ರೆ ನಮ್ ಜೊತೆಗಿರ್ತಕ್ಕಂತ ಎಲ್ಲಾ ಸೊಸೈಟಿಗಳಾಗ್ಲಿ, ಇವ್ರ ಅವ್ರ ಸಲುವಾಗಿ ಯುದ್ಧ ಮಾಡೋ ಅವಶ್ಯಕತೆ ಇತ್ತು. ಅವ್ರ ಸಲುವಾಗಿ ನಾ ಅದನ್ನ ಮಾಡಿದೇನಿ. ಯಾಕಂದ್ರೆ ನಮ್ ಮೇಲೆ ನಂಬಿಕೆ ಇದ್ದ, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಹಳಷ್ಟು ಜನ ನಮ್ ತಾಲೂಕಾದಾಗ ಚಲೋ ಸೊಸೈಟಿಗಳನ್ನು ಕೂಡ ಇದೆ. ಫಾರ್ ಎಕ್ಸಾಂಪಲ್ ಅಕ್ಕೋಳಾಗಲಿ, ಇವು ದೊಡ್ಡ ಸೊಸೈಟಿಗಳು. ಅದಕ್ಕೆ ಅವರೆಲ್ಲ ನಮ್ಮ ಅಂದ್ರೆ ನಾವೆಲ್ಲರೂ ಒಂದು ವಿಚಾರ ಮಾಡಿ ನಮ್ಮ ಜೊತೆಗೆ ಇರ್ತಕ್ಕಂತ ಎಲ್ಲಾ ಸೊಸೈಟಿಗಳು ನಾವು ಎಲ್ರ ಬಿಡಬಾರದು, ಅವ್ರ ಕೈ ಬಿಡಬಾರದು ಅಂತ ಹೇಳಿ ಈ ಚುನಾವಣೆಯಲ್ಲಿ ನಾವು ಭಾಗವಹಿಸಿ, ನನಗ್ ಗೊತ್ತಿತ್ತು ರಿಸಲ್ಟ್ ಏನಾಗೋದಿತ್ತು ಅದು ಗೊತ್ತಿ ಇತ್ತು. ಆದ್ರೂ ಕೂಡ ನಮ್ಮ ಏನು ಒಂದು ಎನ್ ಸಿ ಪಿ ಆಗ್ಲಿ, ನಮ್ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ದು ಏನು ಒಂದು ಇದೈತಿ ಅದನ್ನೆಲ್ಲರ ನಾವು ಇದನ್ನು ಮುಂದ್ ತಗೊಂಡು ಹೋಗ್ಬೇಕು ಹೋಗ್ಬೇಕಂತ ಹೇಳಿ ವಿಚಾರ ಮಾಡಿ ಈ ಚುನಾವಣೆಯನ್ನು ಮಾಡಿದೀವಿ. ಅದ್ರಾಗ ಸಾಕಷ್ಟು ಸೊಸೈಟಿಗಳು ನಮಗ ಅಂದ್ರ ಹ್ಮ್ ಮತವನ್ನು ನೀಡಿ ನಮಗ್ ಸಹಕಾರ ಮಾಡಿದರು. ಅವ್ರದ್ದು ಕೂಡ ನಿಮ್ಮ ಮಾಧ್ಯಮದಿಂದ, ಯಾಕಂದ್ರೆ ನಮ್ಮ ಮಾಧ್ಯಮದ ಮುಂದೆ ಇಲ್ಲಿ ನಮ್ಮ ಇಲೆಕ್ಷನ್ ಆಗೋ ತನಕ ಯಾರ ಮುಂದೆ ಬರ್ಲಿಲ್ಲ. ಬಹಳಷ್ಟು ಜನ ಕೇಳಿದ್ರು, ಆದ್ರೂ ಕೂಡ ನಾ ಬರೋದ ಅಂದ್ರೆ ಅದನ್ನ ಒಂದ್ ಸ್ವಲ್ಪ ಇದನ್ನ ಮಾಡಿದೆ. ಇವತ್ತು ನೀವು ಯಾವ ನಿಮಿತ್ತವಾಗಿ ಇಲ್ಲಿ ಎಲ್ಲರೂ ನಾವು ಕೂಡಿದ್ವಿ, ನಿಮ್ಮ ನಿಮಿತ್ತ ನಿಮ್ಮ ಮುಖಾಂತರ ನಾ ನನಗೆ ಯಾರ ಅಂದ್ರೆ ನನಗ್ ಸಾಥ್ ಕೊಟ್ರು ಆ ಎಲ್ಲ ಸೊಸೈಟಿಗಳು ಕೂಡ ನಾ ಧನ್ಯವಾದಗಳನ್ನ ಹೇಳ್ತೇನೆ. ಅದ್ರ ಜೊತೆಗೆ ನಮ್ಮ ತಾಲೂಕದಾಗಿನು ಬಹಳಷ್ಟು ಲೀಡರ್ಸ್ಗಳು ಕೂಡ ಈ ಸಲ ನಮ್ ಜೊತೆ ಇದ್ರು. ಅದ್ರಾಗ ವೀರ್ ಕುಮಾರ್ ಪಾಟೀಲ್ ಸಾಹೇಬ್ರು ಇದ್ರು, ಸನ್ಮಾನ್ಯ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವ್ರ ಮಗ ಸುಜಯ್ ಪಾಟೀಲ್ ಇದ್ರು, ಮಾಜಿ ಶಾಸಕರಾದ ಸುಭಾಷ್ ಜೋಶಿ ಸಾಹೇಬ್ರಿದ್ರು, ಎಲ್ಲಾರು ನಮ್ ಟೌನ್ ಪ್ಲಾನಿಂಗ್ ಅಧ್ಯಕ್ಷರಾದ ನಿಕೋನ ಪಾಟೀಲ್ ಇದ್ರು, ಪಂಕಜನ ಪಾಟೀಲ್ ಇದ್ರು, ಸಾಕಷ್ಟು ಮುಖಂಡರು ನನ್ನ ಜೊತೆಗಿದ್ರು. ಅವ್ರದ್ದು ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲಿಂದ ಮುಂದ ನಮ್ಮ ತಾಲೂಕಾದ ಏನ್ ರಾಜಕೀಯ ಇರೋದು ಅದನ್ನ ಒಂದ್ ಸ್ವಲ್ಪ ದಿವಸದಲ್ಲಿ ನಮ್ಮೆಲ್ಲಾ ಕಾರ್ಯಕರ್ತರುಗಳ ಜೊತೆ ಮಾತಾಡಿ ಒಂದು ನಿರ್ಣಯಕ್ಕೆ ನಾವು ಬರ್ತೇವಿ. ಜಿಲ್ಲಾದಾಗ ಈಗ ಏನೇನ್ ನಡೆದೈತಿ ನೀವೆಲ್ಲರೂ ನೋಡಿದ್ರಿ, ಅದ್ರ ಬಗ್ಗೆ ನಾ ಏನ್ ಜಾಸ್ತಿ ಮಾತಾಡೋದಿಲ್ಲ. ಅಷ್ಟು ದೊಡ್ಡ ನಾಯಕ ನಾ ಇಲ್ಲ.
ಇಲ್ಲ, ಜಿಲ್ಲಾ ಜಿಲ್ಲಾ ರಾಜಕಾರಣದಾಗ ಜಾರಕಿಹೊಳಿ ಜೊತೆ ನೀವು ಗುರುತಿಸ್ಕೊಂಡಿದ್ರಿ. ಈಗ ನಿಮ್ಮ ವಿರುದ್ಧ ಅವ್ರು ಪ್ರಚಾರ ಮಾಡೋ ಅವ್ರ ಮಾಡಿ ಇದ್ರ ಬಗ್ಗೆ ಇದ್ರ ಬಗ್ಗೆ ನೀವು.
ನಾ ಮೊದ್ಲೇ ನಾ ನಾ ಮೊದ್ಲೇ ಹೇಳಿದೇನ್ ಸರ, ಇದ ಎಲ್ಲಾ ಚುನಾವಣೆಗಳು ಬೇರೆ ಬೇರೆ ಇರ್ತಾವ. ಈಗ ಸಾರ್ವಜನಿಕ ಚುನಾವಣೆ ಒಳಗ ನಾವ್ ಅವ್ರ ಜೊತೆಗೆ ಇದ್ದು, ಈಗ ಸಹಕಾರ ಕ್ಷೇತ್ರದ ಚುನಾವಣೆ ಒಳಗ ಜಿಲ್ಲಾ ಒಳಗ ಎಲ್ಲಾ ಬದಲಾವಣೆ ನೀವು ಎಲ್ಲಾರು ನೋಡಿದಿರಿ. ಅದಕ್ಕೆ ನಾ ಜಾಸ್ತಿ ಮಾತಾಡೋದಿಲ್ಲ. ಜಾರಕಿಹೊಳಿ ಸಹೋದರ ಏನ್ ಮಾಡಿದ್ರು ಅವ್ರ ಅದಕ್ಕೆ ಅಂದ್ರೆ ಅವ್ರಿಗೆ ಏನ್ ಅನಿವಾರ್ಯ ಇತ್ತು ಅವ್ರ ಅವ್ರ ಇದ್ರ ಒಳಗ ಹೇಳಿದಾರ. ಅವ್ರಿಗೆ ಏನ್ ಮಾಡೋದಿತ್ತು ಅದ್ರ ಬಗ್ಗೆ ನಾವ್ ವಿಚಾರ ಮಾಡಿ ನೋಡಿದಿಲ್ಲ. ನಮಗೇನ್ ಮಾಡೋದಿತ್ತು ಅಷ್ಟೇ ವಿಚಾರ ನಾವ್ ಮಾಡ್ಬೇಕಾಗ್ತದೆ.
ಹೌದು ಸರ್, ಇವತ್ತು ಮೂವತ್ತು ಸಾವಿರ ಇಡೀ ಕೂಡಿ ಪಾರ್ಲಿಮೆಂಟ್ Priyanka jarkiholi.
ಅವ್ರು ನಿಮ್ಗೆ ಎಲ್ಲೋ ಒಂದ್ ರೀತಿ ಋಣ ತೀರ್ಸುವಂತ ಸಂದರ್ಭ ಇತ್ತು, ಅದನ್ನ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು
ಅದ್ರ ಬಗ್ಗೆ ನಾ ಮಾತಾಡೋದಿಲ್ಲ, ಅವ್ರ ಹೌದು ಅವ್ರಿಗೆ ಗೊತ್ತು. ನಾ ಏನ್ ಜಾಸ್ತಿ ಮಾತಾಡೋದಿಲ್ಲ, ಯಾಕಂದ್ರ ಅಷ್ಟು ದೊಡ್ಡವ್ ನಾ ಅಲ್ಲ, ಅವ್ರ ಅವ್ರಷ್ಟು ಮಾತಾಡೋಷ್ಟು ದೊಡ್ಡವ್ರ ನಾ ಅಲ್ಲ. ನಾವು ಸಣ್ಣ ಕಾರ್ಯಕರ್ತ, ಅವ್ರ ಇದ್ರಲ್ಲಿ ಬೆಳೆದಿರ್ತ ಬೆಳೆದಿರ್ತಕ್ಕಂಥ ಕಾರ್ಯಕರ್ತ ನಾನು. ನಾ ಮುಂದ ಅನಿವಾರ್ಯದಿಂದ ಕಾಂಗ್ರೆಸ್ದಾಗ ಏನ್ ಪರಿಸ್ಥಿತಿ ಆಯ್ತು, ನಾ ಎನ್ ಸಿ ಪಿ ದಿಂದ ಹೋಗಿ ಚುನಾವಣೆ ಅಲ್ಲಿ ನಿಪ್ಪಾಣಿ ಕ್ಷೇತ್ರದಾಗ ಮಾಡಿದೆ. ಮುಂದ ಎಂ ಪಿ ಎಲೆಕ್ಷನ್ ಒಳಗ ಪ್ರಿಯಾಂಕಾ ಜಾರಕಿಹೊಳಿ ಎಲೆಕ್ಷನ್ದಾಗ ನಮ್ಮದಾಗ್ಲಿ ಎನ್ ಸಿ ಪಿ ಕಾಂಗ್ರೆಸ್ ನಮ್ಮದು ಇದ್ದ ಅಂದ್ರೆ ಅಲಯನ್ಸ್ ಇದ್ದ ಕಾರಣ ಅದನ್ನ ಮಾಡುವಕ್ಕೆ ಅನಿವಾರ್ಯ ಇತ್ತು. ಶರದ್ ಪವಾರ್ ಸಾಹೇಬ್ರ ಆದೇಶದಿಂದ ನಾವು ಕೂಡ ಎಲ್ಲಾರು ಮತ್ತ ಆ ಸಭೆಗೆ ಶರದ್ ಪವಾರ್ ಸಾಹೇಬ್ರು ಸ್ವತಃ ಬಂದ್ರು. ಅವ್ರ ಟೈಮ್ ಶೆಡ್ಯೂಲ್ ಬಿಸಿ ಇದ್ರೂನು ಕೂಡ ನಮ್ಮ ಒತ್ತಾಯ ಮೇರೆಗೆ ಅವರು ನಿಪ್ಪಾಣಿಗೆ ಬಂದು ನಮ್ ಕ್ಯಾಂಡಿಡೇಟ್ ಇಲ್ಲ ಇಲ್ಲ ಅಂದ್ರೆ ಇಲ್ಲಿಲ್ಲಾಗಿತ್ತು. ಆದರೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಭೆಗೆ ಅವ್ರ ಪ್ರಚಾರಕ್ಕೋಸ್ಕರ ಅವ್ರು ಇಲ್ಲಿ ಬಂದ್ರು. ಅವ್ರು ಬಿಸಿ ಶೆಡ್ಯೂಲ್ದಾಗ ಬಂದು ಇಲ್ಲಿ ಪ್ರಚಾರ ಮಾಡಿ ಅದ್ರದ ಫಲಿತಾಂಶ ಅಂದ್ರ ಮೂವತ್ ಸಾವಿರ ಲೀಡ್ ಆಗ್ಯದ ಕಾರಣ ಅಂದ್ರೆ ಶರದ್ ಪವಾರ್ ಸಾಹೇಬ್ರು ಬಂದಾಗ ಮೂವತ್ ಸಾವಿರ ಲೀಡ್.
ಸರ್, ಈಗ ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ, ಈ ಬೋರ್ಗಾಂವ್ದವ್ರು ಬಹಳ ಮೋಸ ಮಾಡಿದ್ರು. ನಾವು
ಅದ ಇನ್ನ ಅವ್ರು ದೊಡ್ಡವ್ರ ಇದಾರ, ನಾವು ಮಾತಾಡೋದು ತಪ್ಪಾಗ್ತಿತ್ತು ಸರ್.
ಇದು ಯಾವ ಕಾರಣಕ್ಕಾಗಿ?
ಇನ್ನ ಅದ ಅವ್ರಿಗೆ ಗೊತ್ತು, ನಮಗ್ ಗೊತ್ತಿಲ್ಲ ಸರ್. ನಾವ ಇನ್ನೂವರೆಗೆ ಸಿನ್ಸ್ ನೈನ್ಟೀನ್ ನೈನ್ಟಿ ಏಟ್ ಸನ್ಮಾನ್ಯ ಇವತ್ತಿನ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಆದ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬ್ರದ ಫಸ್ಟ್ ಇಲೆಕ್ಷನ್, ಅಲ್ಲಿಂದು ಇವತ್ತುವರೆಗೆ ಅಲ್ಲಿಂದು ಇವತ್ತುವರೆಗೆ ನಾವು ಅವ್ರ ಫ್ಯಾಮಿಲಿ ಜೊತೆನೇ ಇದೀವಿ. ಯಾವ ಇಲೆಕ್ಷನ್ದಾಗ ಅವ್ರನ್ನ ಬಿಟ್ಟಿಲ್ಲ ನಾವು. ಇನ್ನು ಅವ್ರಿಗೆ ಗೊತ್ತದೆ ಅವ್ರ ಯಾಕೆ ಹಂಗಂದ್ರು ನಂಗೆ ಗೊತ್ತಿಲ್ಲ. ಲಕ್ ಸನ್ಮಾನ್ಯ ಶ್ರೀ ಲಕ್ಕನನ್ನ ಜಾರಕಿಹೊಳಿ ಅವರು ಎಂ ಎಲ್ ಸಿ ಎಲೆಕ್ಷನ್ದಾಗ ಕೂಡ ನಿಮಗೂ ಗುರ್ತೈತಿ, ಇಲ್ಲಿ ನಾವ ಪ್ರಚಾರ ಮಾಡಿ ಇಲ್ಲಿ ನಾವ ಇದ್ದು ಅವಾಗೂ ಕೂಡ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರ ಎಂ ಪಿ ಎಲೆಕ್ಷನ್ದಾಗ ಕೂಡ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೀವಿ. ನಾವು ಯಾವತ್ತೂ ಯಾರಿಗೂ ಮೋಸ ಮಾಡಿರ್ತಕ್ಕಂಥ ಯಾವ್ದು ಕೆಲಸ ನಾವು ಮಾಡಿಲ್ಲ. ಸಾರ್ವಜನಿಕ ಯಾವ್ದು ಇಲೆಕ್ಷನ್ ಬಂದ್ರ ಅವ್ರ ಜೊತೆಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ, ಅವ್ರ ಮನ್ತಂದ ಯಾರು ನಿತ್ರನು ಕೂಡ ನಾವು ಯಾವಾಗೂ ಅವ್ರನ್ನ ಬಿಟ್ಟು ಯಾವ್ದು ಕೆಲಸ ಮಾಡಿಲ್ಲ.
ಈಗ ನಿಮಗೆ ಮೋಸ ಆಗಿದೆ ಅಂತೀರಿ?
ನಾ ಮೋಸ ಆಗೈತೆ ಅಂತ ನಾ ಅನ್ನೋದೇ ಇಲ್ಲ.
ಅಥವಾ ಇನ್ನು ಮುಂದೆ ಅವ್ರ ಜೊತೆ ಗುರುತಿಸ್ಕೊಳ್ಳೋದು ಅಥವಾ ಇಲ್ಲ
ಹ್ಮ್
ಇನ್ನು ಮುಂದೆ ಜಾರಕಿಹೊಳಿ
ಇನ್ ಮುಂದಿನ ದಿನಮಾನದಾಗ ಅವ್ರ ಜೊತೆ?
ನೀನ್ ಹೆಂಗ್ ನೀನ್ ಮುಂದ್ ಹೆಂಗ್ ಸಂಬಂಧ ಅಂದ್ರೆ ಸಿಚುವೇಶನ್ ಹೆಂಗ್ ಬರ್ತೈತಿ ಹಂಗ್ ನೋಡ್ರಿ. ರಾಜಕಾರಣಿ ಅದು ನಿಮಗೂ ಗುರ್ತೈತಿ, ಅದು ನಿತ್ಯ ನಿತ್ಯ ನೀರ್ ಅಲ್ಲ, ಅದು ಹರಿಯತಕ್ಕಂತ ನೀರ್. ಅದು ಅದ್ ಹರಿದಾಡ್ಕೋತ ನೀರ್ ಹೋಗ್ತಿರ್ತೈತಿ, ನಾವು ಆ ತಕ ಹೋಗ್ಬೇಕಾಗ್ತೈತಿ. ಒಂದ ಕಡೆ ನಿಂತು ನಡಿದಿಲ್ಲ. ಮುಂದ್ ಏನ್ ಸಂದರ್ಭ ಬರ್ತೈತಿ ಗೊತ್ತಾಗೋದಿಲ್ಲ, ಹೆಂಗ್ ಸಂದರ್ಭ ಬರ್ತೈತಿ ಅದು ಗೊತ್ತಾಗೋದಿಲ್ಲ. ಈಗ ಪದೇ ಪದೇ ಎಲ್ಲಾ ಲೀಡರ್ಸ್ಗಳು ಹೇಳ್ತಾ ಇದಾರು, ರಾಜಕಾರಣದಾಗ ಪರ್ಮನೆಂಟ್ ಶತ್ರು ಯಾರಿಲ್ಲ, ಪರ್ಮನೆಂಟ್ ಮಿತ್ರರು ಯಾರಿಲ್ಲ. ಅದಕ್ಕಾಗಿ ಮುಂದ್ ಹೆಂಗ್ ದಿವ್ಸ ಬರ್ತೋ ಹಂಗ ಹೋಗ್ತೈತಿ. ನಾವ್ ಯಾರಿಗ್ ನೋಡ್ರಿ ಅವ್ರ ಮೇಲೆ ಟೀಕೆ ಮಾಡುವಷ್ಟು ನಾವ್ ದೊಡ್ಡವ್ರಲ್ಲ. ಸನ್ಮಾನ್ಯ ರಮೇಶ್ ಅಣ್ಣ ಜಾರಕಿಹೊಳಿ ಅವ್ರ ಒಂದ್ ರಾಜ್ಯದ ಮುಖಂಡರಿದಾರು, ಅವ್ರ ಬಗ್ಗೆ ನಾವು ಮಾತಾಡೋದು ಇನ್ನ ಅವ್ರಿಗೆ ಗೊತ್ತದ ಅವ್ರ ಯಾಕ ಅಂದ್ರ ಹಂಗಂದ್ರ ಅದ ಅವ್ರಿಗೆ ಅವರೇ ಉತ್ತರ ಕೊಡ್ಬೋದು. ಅದನ್ನ ನಾ ಕೊಡೋ ಉತ್ತರ ಕೊಡುವಷ್ಟು ದೊಡ್ಡವ್ ನಾ ಅಲ್ಲ.
ಸರ್, ಈಗ ಜಾರಕಿಹೊಳಿ ಸೋದರರು ಯಾವತ್ತೂ ಒಂದೇ ವೇದಿಕೆ ಮೇಲೆ ಬಂದರು. ಇಷ್ಟು ಪ್ರತಿಷ್ಠೆ.
ತೆಗೆದುಕೊಂಡು ಉತ್ತರ ಪಾಟೀಲ್ ಅವರು ಸೂಚಿಸಬೇಕಂತ ಎಲ್ಲರೂ ಒಂದೇ ರೀತಿ. ಯಾಕೆ ಇಷ್ಟ- ಇಷ್ಟೊಂದು ಪ್ರತಿಷ್ಠೆ ಐತೆ?
ಇನ್ನ ಅದನ್ನ ನೀವು ಅವ್ರಿಗೆ ಕೇಳ್ರಿ ಸರ್, ನಾ ಏನ್ ಹೇಳವ? ನಾ ಅವ್ರ ಛತ್ರ ಛಾಯದಾಗ ಬೆಳತಕ್ ಬೆಳೆದಿರ್ತಕ್ಕಂಥ ಒಬ್ಬ ಸಣ್ಣ ಕಾರ್ಯಕರ್ತ. ಇನ್ನು ಅವ್ರಿಗೆ ಗೊತ್ತದ ನಾ ಅವ್ರ ಯಾಕೆ ಅಟ್ ಸೀರಿಯಸ್ ತಗೊಂಡ್ರು. ಆಕ್ಚುಲಿ ನಾ ಒಂದು ವಿಶ್ವಾಸ ಇಟ್ಕೊಂಡಿದ್ದೆ, ನನಗಂದ್ರ ಅವ್ರ ಒಂದು ಕಾಯಮದ ಆಶೀರ್ವಾದ ಐತೆ ಅಂತ ಹೇಳಿ ತಿಳ್ಕೊಂಡು ನಾ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಕೂಡ ಅದ ತಿಳ್ಕೊಂಡ್ ನಾ ಕೆಲಸ ಮಾಡ್ತಾ ಇದ್ದೇನೆ. ಆದ್ರೆ ಏನ್ ಅವ್ರ ಮೂರು ಮಂದಿ ಕೂಡಿ ನನ್ನ ಮೇಲೆ ಬಂದು ನನ್ನ ನನ್ನ ಇದ್ರ ಬಗ್ಗೆ ಏನ್ ಏನ್ ಮಾತಾಡಿದ್ರು ಇನ್ನದ ಅವ್ರಿಗೆ ಗೊತ್ತು, ನನಗೂ.
ಅಲ್ಲ ಸರ್, ಈಗ ನಂಬಿಕೆಗೆ ದ್ರೋಹ ಮಾಡಿದ್ರೆ ಸಹೋದರ.
ನಾ ಏನ್ ದ್ರೋಹ ಮಾಡ್ ನಾ ಅದನ್ನು ಮಾತಾಡೋದು ಇಚ್ಛೆ ಪಡೋದಿಲ್ಲ.
ಅಲ್ಲ ಅವ್ರು.
ಯಾಕಂದ್ರ ಅವ್ರ ಒಳಗ ನಾವು ಅಂದ್ರೆ ನಾ ನಮ್ ಫಾದರ್ ಆಗ್ಲಿ, ದಿವಂಗತ ರಾವ್ ಸಾಹೇಬ್ ಪಾಟೀಲ್ ಅವ್ರಾಗ್ಲಿ, ಫಸ್ಟ್ ಇಲೆಕ್ಷನ್ ನಾ ಈಗ ಹೇಳಿದಲ್ಲ, ಅವ್ರ ಮನ್ತನ್ ಜೊತೆನೆ ಇದಾವ, ನಾವ್ ಯಾವಾಗ ಬಿಟ್ಟಿಲ್ಲ. ಖರೆ ಇವತ್ತ ಈ ಪ್ರಸಂಗ ಬತ್ತು, ಇದು ನನಗೂ ಬಹಳ ದುಃಖ ಐತಿ. ಈ ಬರಬಾರ್ದಾಗಿತ್ತು ಈ ಪ್ರಸಂಗ, ಯಾಕೆ ಬತ್ತು ಅನ್ನೋದು ಅವ್ರಿಗೆ ಉತ್ತರ ಕೊಡ್ಬೇಕು ಅವ್ರ. ನಾ ಅವ್ರಿಗೆ ಹೋಗಿ ಹೇಳಿ ಬಂದಿದ್ದೆ, ನನ್ನ ಪ್ರತಿಷ್ಠಾ ನಂದ್ ಇಲ್ಲಿ ತಾಲೂಕಾದಾಗ ಮುಂದಿನ ರಾಜಕೀಯ ಮಾಡ್ಬೇಕಾದ್ರೆ ಈ ಚುನಾವಣೆ ಮಾಡೋದು ಬಹಳ ಮುಖ್ಯ ಐತಿ, ನಾ ಮಾಡ್ಬೇಕಾಗತ್ತೆ ಅಂತ ಹೇಳಿ ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೂ ಬಾಲಚಂದ್ರ ಅಣ್ಣ ಜಾರಕಿಹೊಳಿ ಅವರಿಗೂ ಇಬ್ಬರಿಗೂ ಹೇಳಿ ಬಂದಿದ್ದೆ ನಾನು.
ಈ ಸತೀಶ್ ಜಾರಕಿಹೊಳಿ ಹೇಳ್ಬೇಕು, ನಿಮ್ಗೆ ಹೇಳ್ಬೇಕು, ನೀವು ನಿಂತ್ಕೋ ಅಂತ ಹೇಳ್ಬೇಕು. ನಂತರ ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ಉತ್ತಮ ಪಾಟೀಲ್ ಅವ್ರು ಮಾಡ್ಲಿ ಬಾರ್ದು ಹೇಳಿದ್ದೆ, ಅದು ಕೂಡ ನಿಂತ ಅವ್ರ.
ನನಗ ಇನ್ನ ಅದ್ರ ಬಗ್ಗೆ ಸರ್ ಬಿಟ್ಟು ಬಿಡ್ರಿ, ಅದನ್ನ ಇನ್ನು ಮಾತಾಡೋದು ಬೇಡ. ಎಷ್ಟು ಮಾತಾಡ ಎಷ್ಟು ಮಾತಾಡಿದ್ರ ಅಷ್ಟೇ ಐತಿ. ಇನ್ನ ಅದ ಅವ್ರಿಗೆ ಗೊತ್ತಾ ಏನಾಗೈತಿ, ಅದು ನನಗ ಗೊತ್ತಾ ಒಳಗಿನ ಮಾತು ಏನಾಗೈತಿ, ಅದನ್ನ ಬಹಿರಂಗವಾಗಿ ಹೇಳಕ್ ಆಗುದಿಲ್ಲ, ನಾ ಹೇಳೋದಿಲ್ಲ.
ಮತ್ತೆ ತಾವು ಡಿಸಿಷನ್ ತಗೋದು ಲೇಟ್ ಆಗ್ತಾ ಅನ್ಸುತ್ತೆ.
ಹೌದು, ಲೇಟ್ ಅಂದ್ರ ಸರ್ ನಾ ಕಳೆದ ಆರು ತಿಂಗಳದಿಂದ ಅದ್ರ ಜೊತೆ ಅವ್ರಿಗೂ ನಮ್ಮ ನಾ ನಿಲ್ಲವದನ್ನಂತ ಹೇಳ್ಕೊತ ಬಂದಿದ್ದೆ. ಗ್ರೀನ್ ಸಿಗ್ನಲ್ ಬರೋ ತನಕ ನಾ ನಿಂತೆ, ಅವ್ರ ಕಡೆ ಗ್ರೀನ್ ಸಿಗ್ನಲ್ ಬರ್ಲಿಲ್ಲ ಅಂದ ಕೂಡ್ಲೆ ನಮ್ಮ ಕಾರ್ಯಕರ್ತರ ಅನ್ನಕತ್ರು, ಇನ್ ಇಲೆಕ್ಷನ್ ಬಿಟ್ರ ನಮ್ ಕೈಯಾಗಿಂದ ಎಲ್ಲಾನು ಹೋಗ್ತಿತ್ತು ಅಂತ ಹೇಳಿ ನಾವು ಇಲೆಕ್ಷನ್ ಮಾಡ್ಬೇಕಾಗ್ತಿತ್ತು ಅಂತ ಹೇಳಿ ನಾವೆಲ್ಲರೂ ಕೂಡಿ ತೀರ್ಮಾನ ಮಾಡಿದಾಗ ನಮ್ಮ ತಾಲೂಕಾ ನಾಯಕರಾದ ವೀರ್ ಕುಮಾರ್ ಪಾಟೀಲ್, ಸುಭಾಷ್ ಜೋಶಿ ಸರ್, ಈಗ ಹೇಳಿದಲ್ಲ ಸುಜಯ್ ಪಾಟೀಲ್, ನಿಕು ಪಾಟೀಲ್, ಪಂಕಜ್ ಪಾಟೀಲ್, ಇವರೆಲ್ಲರೂ ಕೂಡಿ ನಾವು ಒಂದ್ ನಿರ್ಣಯ ಮಾಡಿದಾಗ ನೀವು ಮಾಡಬೇಕಂತೇಳಿ ಯಾವಾಗ ಪರಿಸ್ಥಿತಿ ಎಲ್ಲರದು ಕೂಡಿ ಇದಾಯ್ತು, ಅವಾಗ ನಾನ್ ನಿಂತಿದ್ದೆ.
ಈಗ
ಸರ್, ನೀವು ಏನು ಎನ್ ಸಿ ಪಿದಾಗ ಮುಂದುವರಿಯೋರು, ಕಾಂಗ್ರೆಸ್ ಪಾರ್ಟಿದಾಗ ಮುಂದುವರಿಯೋರು?
ಇನ್ ಇನ್ನ ನಾ ಎಲ್ಲಾ ಈಗ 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 ಕಾರ್ಯಕರ್ತರ ಗೊಂದಲ ಅಂದ್ರೆ ಈಗಾಗಲೇ ನಾವು ಅಂದ್ರೆ ಯಾರ ಜೊತೆಗೆ ಇನ್ನ ಸಮಾಲೋಚನೆ ಮಾಡಿಲ್ಲ, ಎಲ್ಲಾರ ಜೊತೆ ಮಾಡಿ ನಮ್ ಕಾರ್ಯಕರ್ತರ ಮೀಟಿಂಗ್ ಮಾಡಿ.
ಕಾರ್ಯಕರ್ತರು ಭಾಳ ಗೊಂದಲ ನಮ್ಮ.
ಈಗ ಯಾಕಂದ್ರೆ ಈಗ ಸ್ಥಾನಿಕ ಚುನಾವಣೆಗಳು ಬರ್ತವ್ರಿ, ಈಗ ಲೋಕಲ್ ಬಾಡೀಸ್ ಇಲೆಕ್ಷನ್ ಪಂಚಾಯತಿ ಆಗಲಿ, ಝಡ್ ಪಿ, ಟಿ ಪಿ ಬರ್ಬೋದು, ಅವಾಗ ಅದನ್ನ ನಿರ್ಣಯ ಮಾಡ್ಬೇಕಂತೇಳಿ ನಾವು ನಿಂತಿದ್ವು.
ಹುಕ್ಕೇರಿ.
ಈಗ ಎಲ್ಲದಕ್ಕೂ ಒಂದ್ ಕರೆಕ್ಟ್ ಟೈಮ್ ಬರ್ಬೇಕಾಗ್ತಿತ್ತು, ಅದ್ರ ಮುಂಚೆ ನಾವು ನಿರ್ಣಯ ಮಾಡಿದ್ರೆ ಅದಕ್ಕೆ ಉಪಯೋಗ ಇಲ್ಲ. ಈಗ ಏನ್ ಲೋಕಲ್ ಬಾಡೀಸ್ ಎಲೆಕ್ಷನ್ ಬರ್ತಲ್ಲ, ಅವಾಗೆಲ್ಲ ಕಾರ್ಯಕರ್ತರ ವಿಶ್ವಾಸದಾಗ ತಗೊಂಡ ಎಲ್ಲಾರು ಏನ್ ಅಂತಾರೋ ಆ ತಕ ಮಾಡುವಂತ ವ್ಯವಸ್ಥೆ ನಾವು ಮಾಡ್ತೇವೆ ಮುಂದಿನ ದಿವಸ.